ವೀಕ್ಷಕ ನಮಸ್ಕಾರ. ಈ ದಿನ ಬನ್ನೂರು ಹೋಬಳಿ ಹನುಮನಾಳ ಗ್ರಾಮದಲ್ಲಿರುವ ರೇವಣ ಸಿದ್ದೇಶ್ವರ ಮಠ ಶ್ರೀ ಗುರು ಜ್ಞಾನಾನಂದ ಸ್ವಾಮೀಜಿಯವರ ಸುಕ್ಷೇತ್ರದ ಇಲ್ಲಿ ಪ್ರತಿ ಹುಣ್ಣಿಮೆ ಮತ್ತು ಹುಣ್ಣಿಮೆಗೆ ಇಲ್ಲಿ ಹಲವಾರು ದೇವರುಗಳನ್ನು ಒಟ್ಟು ಏಕಮಟ್ಟದಲ್ಲಿ ಪೂಜೆ ಮಾಡುವಂಥ ಒಂದು ವಿಶೇಷವಾದಂಥ ಸನ್ನಿಧಿ ರೇವಣ ಸಿದ್ದೇಶ್ವರ ಜ್ಞಾನಾನಂದ ಗುರೂಜಿಗಳು, ಹಾಗೆಯೇ ವೆಂಕಟಪ್ಪ ಗುರೂಜಿ ಸಂಸ್ಥಾಪಕರು ಅವರು ಕೂಡ ಇಲ್ಲಿ ನೆಲೆಸಿರೋದು ಕೂಡ ನಾವು ನೋಡ್ತಾ ಇದ್ದೀವಿ. ಪ್ರತಿ ಹುಣ್ಣಿಮೆಗೆ ಸಹಸ್ರಾರು ಜನಕ್ಕೆ ಊಟದ ವ್ಯವಸ್ಥೆ ಮಾಡುವಂತಹ ಪುಣ್ಯದ ಕೆಲಸ ನಮ್ಮ ಈ ಮಠದ ಹೆಗ್ಗಳಿಕೆ. ತಾವೇನು ಇಲ್ಲಿ ನೋಡ್ತಾ ಇದ್ದೀರೋ ಇದು ಹನುಮನಾಳು ಶ್ರೀಮಠ. ಹಾಗೆಯೇ ಹೊರಗಡೆಯಿಂದ ನೋಡಿದ್ರೆ ಇಲ್ಲಿ ತಾವು ನೋಡ್ತಾ ಇದ್ದೀರಾ, ಆಲ್ರೆಡಿ ಇಲ್ಲಿ ಭಜನೆ ಮುಗ್ದಿದೆ. ಭಜನೆ ನಂತರ ಭೋಜನ ನಮ್ಮ ಹಿಂದೂ ಧರ್ಮದ ವಿಶೇಷತೆ. ತಾವು ಇಲ್ಲಿ ನೋಡ್ತಾ ಇದ್ದೀರಾ. ಎಲ್ಲ ಗ್ರಾಮದ ಹನುಮನಾಳು ಗ್ರಾಮದ ಎಲ್ಲ ಯಜಮಾನರುಗಳು, ಯುವಕರುಗಳು, ಹಾಗೆಯೇ ನಾವು ನೋಡ್ತಾ ಇದ್ದೀವಿ. ಹಾಗಾಗಿ ಇಲ್ಲಿ ಪ್ರತಿ ಹುಣ್ಣಿಮೆಗೆ ಸಹಸ್ರಾರು ಜನ ದಾಸೋಹನ ಸೇವಿಸುವಂಥದ್ದು ಭಕ್ತಾದಿಗಳು. ಗ್ರಾಮದಲ್ಲಿ ವಿಶೇಷವಾದಂಥ ಕಾರ್ಯಕ್ರಮ ಅಂದರೆ ಅದು ಹನುಮನಾಳು ಗ್ರಾಮದಲ್ಲಿ ಅನ್ಬೋದು. ನಮಸ್ಕಾರ ನಮಸ್ಕಾರ. ಹಾಂ,
ಬೇಜಾರು ಮಾಡ್ಕೊಬೇಡ, ಒಂದ್ ಮೇ ಆಯ್ತು ಆಮೇಲೆ ಅಲ್ಗ.
ಜೈ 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 ಜೈ. ವೀಕ್ಷಕರೇ, ಇದು ಹನುಮನಾಳು ಗ್ರಾಮದಲ್ಲಿ ವಿಶೇಷವಾದಂಥ ಪ್ರತಿ ಹುಣ್ಣಿಮೆಗೆ ಮಾಡುವಂಥ ಹನುಮನಾಳು ಶ್ರೀಮಠ ಅಂತಲೇ ನಾವು ಹೇಳ್ತಾ ಇದ್ದೀವಿ. ಇಲ್ಲಿ ರೇವಣ ಸಿದ್ದೇಶ್ವರ ಹಾಗೆಯೇ ಜ್ಞಾನಾನಂದರು ಮತ್ತು ವೆಂಕಟಪ್ಪ ಗುರುಜಿಯವರ ಒಂದು ಪುಣ್ಯ ಸನ್ನಿಧಿ ಇರೋದನ್ನು ಕೂಡ ನೋಡ್ತಾ ಇದ್ದೀವಿ ಇಲ್ಲಿ. ಹಾಗೆಯೇ ಇಲ್ಲಿ ನೋಡಿ, ಇಲ್ಲಿ ಎಷ್ಟು ಬ್ಯಾಗ್ಗಳಿದೆ. ಇಲ್ಲಿ ಪ್ರತಿದಿನ ಏನು ನಮ್ಮ ಹಿಂದೂ ಸಮಾಜದ ಮಕ್ಕಳುಗಳಿಗೆ ಪ್ರತಿದಿನ ಇಲ್ಲಿ ಜನಜಾಗೃತಿ ವೇದಿಕೆ ಅಂತ ಏನಿದೆ, ಜಾಗರಣ ಟ್ರಸ್ಟ್ ಅವರು ಮೈಸೂರಿನ ಒಂದು ಭಾಗ ಇದು. ಅದನ್ನು ಎಲ್ಲ ಕಡೆ ಇಡೀ ಮೈಸೂರು ಜಿಲ್ಲೆಯಲ್ಲಿ ಅದನ್ನು ಮಕ್ಕಳಿಗೆ ಪಾಠ ಪ್ರವಚನ ಮಾಡುವಂಥದ್ದು ಕೂಡ ತಾವು ಇಲ್ಲಿ ನೋಡ್ತಾ ಇದ್ದಾರೆ. ಇವರೇ ಟೀಚರು, ಅವರು ಕೂಡ ಪ್ರತಿದಿನ ಟೀಚಿಂಗ್ ವ್ಯವಸ್ಥೆ, ಫ್ರೀ ಆದಂಥ ಟೀಚಿಂಗ್ ವ್ಯವಸ್ಥೆ ಮಾಡೋದು ಕೂಡ ನಾವು ಇಲ್ಲಿ ನೋಡ್ತಾ ಇದ್ದೀವಿ.
ಮತ್ತು ಈ ಊರಿನ ಎಲ್ಲ ಯಜಮಾನರುಗಳು ಮತ್ತು ಯುವಕರು ಮಿತ್ರರು ಒಂದೆಲೆ ಸೇರ್ಕೊಂಡು ಮಾಡುವಂಥ ಉತ್ತಮವಾದಂತಹ ಹಲವಾರು ದೇವಸ್ಥಾನಗಳಿರುವಂಥ ಒಂದು ಪುಣ್ಯಕ್ಷೇತ್ರ ಅಂತಲೂ ನಾವು ಹನುಮನಾಳನ್ನ ಕರಿಬೋದು. ಪ್ರತಿ ಸಾರಿ ಈ ಊರಿನ ಬಗ್ಗೆ ನಾನು ಹೆಚ್ಚು ಹೇಳಿದ್ರು ಅದು ಕಮ್ಮಿನೇ. ಹನುಮ ಕಾಲಿಟ್ಟಂತಹ ಜಾಗ ಈಗಲೂ ಕೂಡ ಅತಿ ಹೆಚ್ಚು ವಾನರ ಸೇನೆ ಕೂಡ ಇಲ್ಲಿ ಇರುತ್ತೆ. ಇಲ್ಲಿರುವಂತಹ ಎಲ್ಲ ಮರಗಿಡಗಳ ಮೇಲೆ ಅತಿ ಹೆಚ್ಚು ವಾಹನಗಳನ್ನ ಇಲ್ಲಿ ನಾವು ನೋಡ್ಬೋದು. ಮತ್ತು ಪ್ರತಿ ಹುಣ್ಣಿಮೆಗೆ ಇಲ್ಲಿ ಸಾವಿರಾರು ಜನಕ್ಕೆ ಊಟದ ವ್ಯವಸ್ಥೆ ಮಾಡುವಂತಹ ಒಂದು ಪುಣ್ಯ ಕೆಲಸ ಇಲ್ಲಿನ ಗ್ರಾಮಸ್ಥರು ಮತ್ತು ಯಾರೆಲ್ಲ ಭಕ್ತಾದಿಗಳು ಮತ್ತು ಯಾರೆಲ್ಲ ಸೇವಾರ್ಥ ಇರ್ತಾರೆ ಅವರು ಕೂಡ ಈ ಒಂದು ವ್ಯವಸ್ಥೆಗೆ ಅನುವು ಮಾಡಿಕೊಡ್ತಾರೆ. ಹಾಗಾಗಿ ಇಲ್ಲೂ ಕೂಡ ನಾವು ಈ ಒಂದು ಧಾರ್ಮಿಕತೆಯ ವಿಚಾರವಾಗಿ ಜಾತ್ಯತೀತವಾಗಿ ಸೇರುವಂಥ ಒಂದು ಈ ಶ್ರೀಮಠ ಇದು ಕೂಡ ನಾವು ಹೇಳ್ಬೋದು. ಹಾಗೆಯೇ ಇಲ್ಲಿ ಸುಮಾರು 1000 ಜನ ಊಟದ ವ್ಯವಸ್ಥೆ ಮಾಡುವಂಥದ್ದು ವಿಶೇಷವಾದಂತಹ ಶ್ರೀ ಕ್ಷೇತ್ರವಾಗಿ ಇಲ್ಲಿ ಬೆಳೀತಾ ಇರೋದು ಶ್ರೀ ಗುರು ಜ್ಞಾನಾನಂದ ಗುರು ಸಂಜೀವಿ ಮಠ ಹನುಮನಾಳು ಅಂತಲೇ ಕೂಡ ನಾವು ಹೇಳ್ಬೋದು. ಪ್ರತಿಯೊಬ್ಬರು ಕೂಡ ಇಲ್ಲಿ ಇದರಲ್ಲಿ ಭಾಗಿಯಾಗ್ತಾರೆ, ಪುಟ್ಟ ಪುಟ್ಟ ಮಕ್ಕಳು ಕೂಡ. ತಾವೇನು ನೋಡ್ತಾ ಇದ್ರೆ ಇಲ್ಲಿ ಪ್ರತಿ ಹುಣ್ಣಿಮೆಗೆ ಭಜನೆ, ವಿಶೇಷ ಪೂಜೆ ಇರೋದು ಕೂಡ ವಿಶೇಷವಾಗಿ ನಾವಿಲ್ಲಿ ನೋಡ್ಬೋದು.